ತಂದೆಯನ್ನು ಪ್ರೀತಿಸುವವರು ಖಂಡಿತವಾಗಿಯೂ ಹುಡುಗನನ್ನು ಚಂದಾದಾರರಾಗಿ ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಒಬ್ಬ ಮನುಷ್ಯ ಕೆಲವೊಮ್ಮೆ ಇನ್ನೊಬ್ಬ ಮನುಷ್ಯ ಕಲಿಸಲು ಸಾಧ್ಯವಿಲ್ಲ, ಆದರೆ ನೀವು ಮನುಷ್ಯನನ್ನು ಬಯಸಿದರೆ ಇನ್ನೊಬ್ಬ ವ್ಯಕ್ತಿನಿಂದ ಕಲಿಯಬಹುದು. ನಿದ್ದೆ ಮಾಡುವಾಗ ನಾನು ಏನು ನೋಡುತ್ತೇನೆ ಅದು ಕನಸಲ್ಲ. ಕನಸುಗಳೇ ನಮ್ಮನ್ನು ರೂಪಿಸುತ್ತವೆ, ಮಲಗಲು ಅನುಮತಿಸುವುದಿಲ್ಲ. ಒಬ್ಬ ಮನುಷ್ಯ ಅವನ ಕನಸು ಅಷ್ಟೇ ದೊಡ್ಡದು. ಬೆವರಿನಲ್ಲಿ ಸ್ನಾನ ಮಾಡುವವರು, ಅವರು ಒಂದು ದಿನ ಇತಿಹಾಸವನ್ನು ಬದಲಾಯಿಸುತ್ತಾರೆ. ದೊಡ್ಡ ಸಾಧನೆಗಳಿಗೆ ಅಗತ್ಯವಿದೆ ದೊಡ್ಡ ತ್ಯಾಗ. ಅಗತ್ಯವಿದ್ದಾಗ ಹಣ ಆಮ್ಲಜನಕದ ಅಗತ್ಯವಿರುವಂತೆ. ನಿಮಗೆ ಏನಾದರೂ ಸಿಗುತ್ತದೆಯೇ? ಇದು ಅವಲಂಬಿಸಿರುತ್ತದೆ ನೀವು ಅದನ್ನು ಎಷ್ಟು ಆಳವಾಗಿ ಬಯಸುತ್ತೀರಿ ಅವನ ಮೇಲೆ. ನೀವು ಬಯಸಿದರೆ ಎಲ್ಲವೂ ಲಭ್ಯವಿದೆ. ಅಂಟಿಕೊಳ್ಳುವವನು ತಡವಾಗುತ್ತಾನೆ ಮತ್ತು ಯಾರು ಬಿಟ್ಟುಕೊಡುತ್ತಾರೆ ಅವನು ಒಂದು ತೋಳಿನ ಉದ್ದವನ್ನು ಸಹ ತಲುಪಲು ಸಾಧ್ಯವಿಲ್ಲ.